ಫುಲ್ ಸ್ನೋ ರೋ ಮಾರಾಯ, ಜೀವನದಾಗ ಇಷ್ಟು ಸ್ನೋ ನೋಡೇ ಇಲ್ಲ ನಾ. ಮಾರಿ ನೋಡಿಲ್ಲ, ಮಾರಿ ಮ್ಯಾಗೆಲ್ಲ ಮೂಗ್ ಮೇಲೆ ಬೀಳತೈತಿ. kedarnath ದರ್ಶನ ಒಮ್ಮೆ ಹೋಗಿ ಮಾಡ್ಕೊಂಡ್ ಬಂದೀವಿ, ಇನ್ನೊಮ್ಮೆ ಹೊಂಟೇವಿ. ಭಾಳ ಅಂದ್ರೆ ಭಾಳ ತ್ರಾಸ ಆಗತೈತಿ. ಕಾಲ್ ಎಷ್ಟ್ ಐತಂದ್ರೆ ಫುಲ್ ಹೆಪ್ಪು ಕಟ್ಟೈತಿ.
ಈ ವರ್ಷದ ಎರಡನೇ ಸ್ನೋ ಬೀಳಾತಿರೋದು, ಅದು ನಾವು ಬಂದಾಗ ಎರಡನೇ.
ಲಿಟ್ರಲಿ ದಂಗ್ ಹಾಕಿರ್ ಮಾವ್ ನೀವು.
ಮುಂಜಾನೆ ಮೊಗ್ಗು ನೀನು, ಮೌನನೇ ಆಭರಣ.
ಎರಡು ಹೆಜ್ಜೆ ಬಂದಿಲ್ಲ, ಫುಲ್ ಉಸಿರುಗಟ್ಟಂಗ.
ದಮ್ ಹತ್ತತೈತಿ ಪೂರಾ ಲಿಟ್ರಲಿ. ಇಲ್ಲಿ ಹೆಂಗೆ ಜಾಸ್ತಿ ಮಾತಾಡ್ದಂಗ ಫುಲ್ ಉಸಿರಾಡಾಕ ಇದನ್ನಕೈತಿ, ಏನು ಆಗೋತಿಲ್ಲ ನಮ್ಗೆ, ಹಾಲೆಲ್ಲ ಇದನ್ನಾಗೈತಿ. ಇವತ್ ನಾ ರಾತ್ರಿ ಸರ್ವೈವ್ ಆಗೋದು ಭಾಳ ಕಷ್ಟ ಐತಿ. ಯಾಕೆ ನಾವು ತಂದಿರೋ ಡ್ರೆಸ್ ತೋದಾವ. ಈಗ ಕೆಳಗ್ ಕಾಲಿಟ್ಟಂದ್ರೆ ಬರಪ್ ಮ್ಯಾಗ ಕಾಲಿಟ್ಟಂಗ ಪೂರಾ ಚಳಿ ನೋಡಿಲ್ಲ ಮಗದ ವಾಪಸ್ ತಿಳ್ಕೊರ್ ನೀವು ಯಾವ ಬರೀ ಐತಂತ ಹೇಳಿ.
ಚಳಿ ಆಗ್ತೈತ್ ಮಚ್ಚ ನನಗೆ.
ನಮ್ದು ಟ್ರೆಕ್ಕಿಂಗ್ ಪ್ಯಾಂಟ್ ಹೋತ, ನಮ್ದು ಗ್ಲೌಸ್ ಹೋಯ್ತ, ಕ್ಯಾಪ್ ಹೋತ, ಮಫ್ಲರ್ ಹೋತ, ಸಾಕ್ಸ್ ಹೋತ್, ಶೂಸ್ ನೆಂದು ಎಲ್ಲ ಗೋನ್. ಗೂಸ್ ಬಂಪ್ಸ್ ಬರತೈತಿ ಇವ್ ನೋಡಿ ಕಾಲಿಲ್. ಆಕ್ಚುಲಿ ಟ್ರಿಪ್ ಪ್ರಿಪರೇಷನ್ ಎಲ್ಲ ನಮ್ದು ಅಲ್ಟಿಮೇಟ್ ಆಗೈತಿ. ಸ್ನೋಫಾಲ್ ನಾವು ಪ್ರಿಪೇರ್ ಆಗಿಲ್ಲೋ. ಇದೊಂದ್ ರಗ್ಗ, ಇದೊಂದ್ ರಗ್ಗ, ಇದ್ರ ಒಳಗ್ ನಾವ್ ಸರ್ವೈವ್ ಅಕ್ಕೇವ ಇಲ್ಲೋ ನೋಡ್ರಿ. ನಾಳೆ ಬೆಳಿಗ್ಗೆ 4 ಗಂಟೆಗೆ ರುದ್ರಾಭಿಷೇಕ ಮಾಡ್ಸಕ ನಾವ್ ಹೋಗ್ಬೇಕಂತ ಮಾಡೇವಿ.
ನನ್ಗೆ ಇದೇ ಸಾಕು, ಯಾವ ರುದ್ರಾಭಿಷೇಕನೂ ಬೇಡ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಲಿಟ್ರಲಿ ಜೋರ್ ಬರಾಕತೈತಿ ಮಾವ. ಫಸ್ಟ್ ಟೈಮ್ ಸ್ನೋ ಎಕ್ಸ್ಪೀರಿಯನ್ಸ್ ಮಾಡಿದ್ ಚಿತ್ತಲ್ ಪತಲ್ ಅನಸ್ತ. ಈ ಕಡೆ ತೋರಿಸ್ತೆ ನೀವು ಕಂಗಾಲ್ ಹಾಕಿರೋ ಚಿತ್ತಲ್ ಪತಲ್. ನೀವು ಮಾರಿ ನೋಡಿಲ್ಲ, ಮಾರಿ ಮ್ಯಾಗೆಲ್ಲ ಮೂಗ್ ಮೇಲೆ ಬೀಳತೈತಿ ನೋಡಿಲ್ಲ. ಸ್ನೋ ಇದೆ ಅಲ್ಲಿ ಹಿಂದೆ ನೋಡ್ರಿ ಮಾವ. ಲಿಟ್ರಲಿ ಹೇಳತ್ತೇನೆ, ಬೆಸ್ಟ್ ಟೈಮ್ ಆಯ್ತಾ kedarnath ಕ್ಕೆ ಬರಾಕ. ಬಾಯಾಗೆಲ್ಲ ಹೊಂಟೈತಪ್ಪ. ಇವ್ ನೋಡಿ, ಇವ್ನ ಮಾಸ್ಕ್ ಮ್ಯಾಗ ನನ್ನ ಮೂಗ್ ಮ್ಯಾಗ. ಈಗ ನಾವು ದಿನ 1 ಕಿಲೋಮೀಟರ್. ಹರ ಹರ mahadev. kedarnath ಕ್ಕೆ ಬರತ್ತೀರ ಅಂದ್ಮ್ಯಾಗ ಇಲ್ಲೇ 500 ಕಂಬ ಅದಾವ. 500 ಕಂಬ ರೀಚ್ ಆದ್ರಂದ್ರ kedarnath ರೀಚ್ ಆದಂಗ ನೀವು. ಈಗ ನಾನು 463 ಮ್ಯಾಗ ದಾಟೇನಿ, ಇನ್ನೂ ಒಂದ್ ಸ್ವಲ್ಪ ಕಂಬ ಐತಿ. ದಾಟಿನ ಅಂದ್ರೆ kedarnath ರೀಚ್ ಆದಂಗ. ಹರ ಹರ mahadev. ಸ್ನೋಫಾಲ್ ಎಕ್ಸ್ಪೀರಿಯನ್ಸ್ ಹಂಗ ಹಿಂಗ ಐತೆ, ಮಾಡಿದ್ರೆ ಸಿಗಂಗಿಲ್ಲ. ನೀವು ಸೀಸನ್ದಾಗ ಬಂದ್ರೆ ಸಿಗ್ತೈತಿ, ಬಟ್ ಆಫ್ ಸೀಸನ್ದಾಗ ಬಂದ್ರು ಸ್ನೋ ಸಿಗೋದೆ ಅಪ್ರೂಪ. ಕಣ್ ತುಂಬಿದ ಮಾತಾತ ಎಲ್ಲ ಆ kedarnath ಶಿವನ ಇಚ್ಛೆ. ಫುಲ್ ಸ್ನೋ ರೋ ಮಾರಾಯ, ಜೀವನದಾಗ ಇಷ್ಟು ಸ್ನೋ ನೋಡೇ ಇಲ್ಲ ನಾ. ಒಂದಿಟ್ಟು ಸ್ನೋ ನೋಡಿದವ ನೋಡ್ಲಾರ್ದವ ಇವತ್ತು ಎಕ್ಕಡೆ ನೋಡ್ತೀನಿ ನೋಡ ನಾ ಇಲ್ಲ ಅದೇ ಅನ್ನೋದು ನಂಗೆ ಡೌಟ್ ಬರಾಕತೈತಿ. ತೋರಿಸ್ತೇನೆ ನೋಡಿ, ನೀವು ಪೂರಾ ತೋರಿಸ್ತೇನೆ.
ಏನ್ ಸರ್ ವಾತಾವರಣ ಇಷ್ಟೊಂದ್ ಚೆನ್ನಾಗಿದೆ. ಸಾಯೋಣ ಅಂತ ಅನ್ಕೊಂಡವನ್ಗೂ ಬದುಕಕ್ ಆಸೆ ಹುಟ್ಟಿಸ್ಬಿಡುತ್ತೆ, ಅಷ್ಟೊಂದ್ ಚೆನ್ನಾಗಿದೆ.
ನಮ್ಮೂರಾಗ ಗೊಂಜಾಳ ಮಿಷನ್ ಹಾಕಬೇಕಾರ ಹೊಟ್ಟೆ ಹಾರ್ತೈತಲ್ಲ, ಏ ಹಂಗ ಹಾರಾತದ ನೋಡ್ರಿ.
ಹಾ ರೀ, ಸೇಮ್ ಹಂಗ ಆರತೈತಿ.
ಅದ್ರ ಇದ್ರಾಗ ಸುಂಕಿಲ್ಲ ಅಷ್ಟೇ.
ಹಾ, ಬಾಯಿ ಮ್ಯಾಗ ಬರ್ತೈತಿ, ದಾಡಿ ಮ್ಯಾಗ ಬಂದು ಕುಂದಿರ್ತೈತಿ. ಅವನವನ್ ಏಕ್ ನಂಬರ್ ಬೈ. ನಿಜ ಬಂದಿದ್ದಕ್ಕೂ ಸಾರ್ಥಕ. ಹರ ಹರ mahadev. ನಾ ಹೇಳಿದ್ರೆ ನಿಮಗೆ ಮಜಾಕ್ ಮಾಡ್ತೀರೇನು? HP ಅಂದ್ರೆ ನಗರ ತಿಳಿದಿರ ನೀವು? ಹಾ ನೋಡಿ, HP ಬರ್ರಿ, HP ಬರ್ರಿ, HP HP. Arun, ನಿಮ್ಮ ಹುಡುಗಿ ಹೆಸರು ನಿನ್ನ ಹೆಸರು ಬರ್ರಿ ಫಸ್ಟ್ ಲೆಟ್ರ್.
ಓ ಅಕ್ಕ ನೋಡಿಲ್ಲ ನಿಮ್ ಹುಡುಗ ಕಳಿಸ್ಬೇಕಿದ್ರೆ ನೀನ. ಇನ್ನೊಂದು ನಿಮ್ಗೆ ಗೊತ್ತೈತಿ, ನಾ ಯಾವ್ದ ಪ್ಲೇಸಿಗೆ ಹೋಗ್ಲಿ ನಮ್ಮ ಕರ್ನಾಟಕದವ್ರು ಉತ್ತರ ಕರ್ನಾಟಕದವ್ರದ್ದು ಸಿಕ್ಕಾರ ನನಗೆ. ಸೊ ಇಲ್ಲಿ ನೋಡಿ ಮಸ್ತ್ ಸಿಕ್ಕಾರ ನನಗೆ. ನಮಸ್ಕಾರ ಅಂತ ಹೇಳ್ರಪ್ಪ ನನ್ನ ಸಬ್ಸ್ಕ್ರೈಬರ್ಸಿಗೆ. ನೋಡಲ್ಲೇ ನೀರ್ ಹೆಂಗೆ ಹಾಕದಾವ? ಮತ್ತೇನಂತೀರಿ?
ಈ ವೆದರ್ನ ಈಗ ಆರಾಮ್ ಮಾಡ್ಕೊಂಡ್ ಕೊಡ್ರಿ ಬೆಸ್ಟ್.
ಅಷ್ಟೇ, ಬಾರಿ ಬಾರಿ ಹೋಗೋಣ ಅಂತ. ಹರ್ ಹರ್ mahadev.
ಏನದ?
ಹಾಟ್ ವಾಟರ್ ಹಂಗೆ ಹಾಕತ್ ಕಲರ್ ಅದ.
ಗರಂ ಮಾಡಿತಿ ಇದು.
15 minutes later.
ನಾವೇನೈತಿ ಟೆಂಟ್ ಬುಕ್ ಮಾಡಿಲ್ಲ, ಇಲ್ಲಿ ಬಂದೇವಿ. ಸೊ ಟೆಂಟ್ ನೋಡಕ್ ಹೊಂಟೇವಿ. ನಮ್ ಬ್ರದರ್ ಟೆಂಟ್ ಕೊಡತ್ತಾರ. भाई तुम्हारा नाम क्या है? इधर आए तो तुमको कांटेक्ट करना क्या है कि नहीं?
हाँ बिल्कुल कर सकते हैं। मेरा नाम सौरभ राणा है।
सौरभ राणा।
हाँ, मैं उखीमठ से हूँ, जहाँ बाबा की ट्रैवल एंड टूरिस्ट कहते हैं उखीमठ, वहाँ का हूँ मैं, वहाँ से।
हाँ ओके, ಉಸ್ಕಾ ಇವ್ರ ನಂಬರ್ ಕೊಟ್ಟಿರ್ತೇನೆ, ಇಲ್ಲಿ ಬಂದ್ರಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಬೆಸ್ಟ್ ಪ್ರೈಸ್ದಾಗ ಮಾಡ್ಕೊಡ್ತಾರೆ ನಿಮ್ಗೆ. ನಮಸ್ಕಾರಪ್ಪ ಎಲ್ಲ ಕರ್ನಾಟಕ ಮಂದಿಗೆ. kedarnath ಗೆ ಬಂದು ರೀಚ್ ಆಗ್ಯಾವಿ. ಬಟ್ ಏನಂತಂದ್ರೆ ನಾವು ಸ್ಟೇ ಬುಕ್ ಮಾಡಿದಿಲ್ಲ, ನಮಗೇನೋ ನಮ್ಗೆ ಗೊತ್ತಿಲ್ಲಪ್ಪ ಬೇಡ ಅಂತಂದು ಹೇಳಿ ಸುಮ್ಮನಾಗಿದೀವಿ. ಬಂದ ಮ್ಯಾಗ ಒಬ್ಬ ಅಣ್ಣ ಪರಿಚಯ ಅದ, ಸ್ಟೇ ಬುಕ್ ಮಾಡಿದೀವಿ. ಇದೇ ನಮ್ಮ ಸ್ಟೇ. ಒಳಗೆ ಹೆಂಗೈತಿ ಅಂತ ಎಲ್ಲ ತೋರಿಸ್ತೇನಂತ. ಬಟ್ ನಾವ್ ಎಷ್ಟೊತ್ತಂದ್ರೆ ಬೆಳಗ್ಗೆ ಎಷ್ಟು ಗಂಟೆ, 2 ಗಂಟೆಗೆ ಎದ್ದಿದ್ದೀವಿ. ಎದ್ದು 2 ತಾಸು ಜರ್ನಿ ಮಾಡಿ ಬಿಡೋದೆಲ್ಲ 7 ಗಂಟೆ ಆತ. ಕರೆಕ್ಟ್ 3 ಗಂಟೆ 3:10, 3 ಗಂಟೆ 3:10, 2:59 ಹಿಂಗೆ ಎಕ್ಸಾಕ್ಟ್ ಟೈಮಿಂಗ್ ಗೊತ್ತಿಲ್ಲ. ಈ ರೇಂಜ್ ಒಳಗೆ ನಾವು ಬಂದು kedarnath ಮುಟ್ಟೇವಿ. ಬಟ್ ಬರಬೇಕಾದ್ರೆ ನೀವು ಆಗಲೇ ನೋಡಿದ್ರಂದ್ರೆ ಸ್ನೋ ಎಕ್ಸ್ಪೀರಿಯನ್ಸ್ ಮಾಡೇವಿ. ಈ ಸದ್ಯ ನಾ ಎಲ್ಲದ ನೋಡಿ ರೂಮ್ ಹೊರಗಡೆ ನೋಡಿದ್ರಂದ್ರೆ ವಾಸುಕಿ ತಾಲೂಕ್ ಹೋಗೋ ಪ್ಲೇಸ್ ಮತ್ತೊಳ್ಳೆ ಸ್ನೋ ಬರತೈತಿ. ಲಿಟ್ರಲಿ ದಂಗ್ ಅಕ್ಕಿರ್ ಮಾವ್, ನೀವು ನೋಡಿ ಖುಷಿ ಪಡ್ರಿ ಮಾವು, ಖುಷಿ ಪಡಲ್ಲ ಚಿತ್ತಾಲ ಪತಾಲ.
ಮುಂಜಾನೆ ಮೊಗ್ಗು ನೀನು, ಮೌನನೇ ಆಭರಣ, ಮುಸ್ಸಂಜೆ ಸೋನೆ ನೀನು.
ಇಲ್ಲಿ ನೋಡಿ, ಇಲ್ಲೇ ಬರಾಕತ್ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬಿದ್ದೈತ್ ನೋಡಿ, ಅಂಗಿ ಮ್ಯಾಗ ನೋಡಿ ಸ್ನೋ. ಇಲ್ಲ ನನ್ನ ಕೈ ಮ್ಯಾಗ ಬಿದ್ದೈತಿ. ಗುಡ್ಡ ಎಲ್ಲ ನಾರ್ಮಲ್ ಆಗಿತ್ತೆ, ಬಟ್ ಇಲ್ಲಿ ಬಂದಿದ್ದೋ ಬಂದಿದ್ದು ಬಂದಿದ್ದೋ ಬಂದಿದ್ದು ನಾವು ಚಿತ್ತಲ್ ಪತ್ತಲ್. ನಾನೀಗ ಲಿಟ್ರಲಿ ಹೆಂಗಂದಿ, ನಾ ಯಾರು ಎದಕ್ಕೆ ಹಿಂಗೆ ಮಾಡೋದನ್ನ ಗೊತ್ತಿಲ್ಲ. ಯಾಕೆ ಹೇಳ, ಜೀವನದಾಗ ನೋಡಿದ್ ಫಸ್ಟ್ ಟೈಮ್, ಇಬ್ರು ಫಸ್ಟ್ ಟೈಮ್. ಮೇನ ಬಂತ ಸ್ನೋ. ಅರುಣ್ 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 ಏನಾತು ಅಂತಂದ, ಸ್ನೋ ಬರಾದ ಹುಲಿ ಅಂತ. ನಾನು ಕೈಯಾಗೆಲ್ಲ ಸ್ನೋ, ಫುಲ್ ತಂಡಿ. ಸೈಡಿಗೆ ಹೋಗಿ ಚಾ ಕುಡ್ದು ಊಟ ಮಾಡಿದೀವಿ. ಯಾವಾಗ ಮಧ್ಯಾಹ್ನ ಇದೆ. ಈಗಂತೂ ಸ್ನೋ ನಿಲ್ಲಾತಿಲ್ಲ ಹುಳಿ. ನಮ್ಮ ರೂಮ್ ಮುಂದೆನ ನೋಡಿಲ್ಲ, ಇಲ್ಲಿ ನದಿ ಹರಿತೈತಿ. ಇದೇ ಇಲ್ಲೇ ತಲೆ ಇಲ್ಲಿ ಗೇಟ್ ಹಾಕಿ, ಇಲ್ಲೊಂದು ಗೇಟ್ ಐತಿ. ಓಕೆ, ಈ ಗೇಟ್ ಇಂದ್ರ ಹಿಂಗೆ ದಾಟಿ ಮ್ಯಾಗ ಹೋಗ್ಬೇಕು. ಆ ಗುಡ್ಡ ನಿಮಗೆ ಕಾಣತಿಲ್ಲ ಕ್ಲಿಯರ್ ಆಗಿ. ಆ ಗುಡ್ಡ ದಾಟಿ ಇಳಿದ ಮ್ಯಾಗ ಆ ಕಡೆ ನಿಮಗೆ ವಾಸುಕಿ ತಾಳ, ಅಲ್ಲೇ 2 ಲೇಕ್ ಅದಾವ. ಬಟ್ ಹೇಳಾತೀನಿ ತಲೆ ದಿಮ್ಮನಾಗತೈತಿ. ಸೊ ನಾವು ಹೋಗಿ ಗ್ಲೌಸ್ ಹಾಕೋಬೇಕ. ಜೈ RCB. ಹೆಂಗ ಅನ್ಸ ಕರ್ರೆ ಹೇಳ, ಇದ್ದಿದ್ದು ಹೇಳ.
ಅದ್ ನೋಡ, ಏನ್ ಹೇಳ್ಬೇಕು ಗೊತ್ತಾಗತ್ತಿಲ್ಲ ನನಗೆ.
ಮಾತೇ ಬರುತ್ತಿಲ್ಲ ಯಾಕೋ ಗೊತ್ತಿಲ್ಲ.
ಮೌನಿ ನಾನಾದೆ
ಏನಂತದ, ಈ ವರ್ಷದ ಎರಡನೇ ಸ್ನೋ ಬೀಳಾತಿರೋದು. ಅದು ನಾವು ಬಂದಾಗ ಎರಡನೇ ಸತಿ.
ಎರಡನೇ ಸಲ, ಒಂದನೇತ
ಒಂದನೇ ಸತಿ ಲಾಸ್ಟ್ ಸತಿ, ಲಾಸ್ಟ್ ಮಂತ್ ಏನೋ ಬಿದ್ದೈತಂತ.
ಹಾ.
ಇದು ಸೆಕೆಂಡ್ ಟೈಮ್. ಯಾರಾದ್ರೂ first time snow means snow ನೋಡಿಲ್ಲ ಯಾರ kedarnath ಬರಾತ್ರಿ ಅಂದ್ರ, ಟ್ರೆಕ್ಕಿಂಗ್ ಸ್ಟಾರ್ಟಿಂಗ್ ಪಾಯಿಂಟ್ ಒಳಗ ಒಂದ್ ತುದಿ ಕಾಣ್ತೈತಿ, ಪಳ ಪಳ ಹೊಳಿತಿರ್ತೈತಿ ಪರ್ವತದ ಸ್ನೋದ್. ಅದನ್ನ ನೋಡಿದ್ರೆ ಎಲ್ಲ ಫುಲ್ ಎನರ್ಜಿ ಬಂದ್ಬಿಡ್ತೈತಿ, ಹತ್ತೆ ಅಪ್ಪ ಅಲ್ಲಿ ನೋವು ರೀಚ್ ಆಗ್ಬೇಕು ಅನ್ನೋದು.
ಅದ್ ಅದೇ ಕರೆಕ್ಟ್ ಹೇಳಿದ್ದೀನಿ. ಆಕ್ಚುಲಿ ಇಷ್ಟ ಕಾಣ್ತೈತ ಅದು. ಬಂದಂಗ ಬಂದಂಗ ಕಣ್ ತುಂಬ ಕಣ್ ಮುಂದ ಕಣ್ ಮುಂದ ಕಣ್ ಮುಂದ ಕಣ್ ಮುಂದ ಬಂದಂಗ ಅನಿಸ್ತೈತಿ ಲಿಟ್ರಲಿ. ಮಾವ್ kedarnath ಈಗ ಆಕ್ಚುಲಿ ಇಬ್ರು ಬಂದೇವು, ಇನ್ನವ್ರು ಬರಾಕತ್ತಾರ, ಇನ್ನ ಎಲ್ಲದಾರ ಗೊತ್ತಿಲ್ಲ. ನಮ್ಮ ರೂಮ್ ತೋರಿಸ್ತೇನೆ ಅಂತ ಅಷ್ಟು ಮಟ್ಟ. ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಟೆಂಟ್ ಅದಾವ. ನಾವು ಟೆಂಟ್ ಸ್ಟೇ ಮಾಡಾಕತ್ತಿಲ್ಲ ಆಕ್ಚುಲಿ. ನಾವು ಇಲ್ಲೇ ರೂಮ್ ಹಿಡಿದೇವಿ. ಕರೆಂಟ್ ಇಲ್ಲ ಈಗ, ಕರೆಂಟ್ ಹೋಗೈತಿ. ಸೊ ಇಲ್ಲಿ ಲಿಟ್ರಲಿ ಕಾಲಿಡಕ್ ಆಗುತ್ತೆ.
ಕದಾ ಕದಾ.
ಅವು ನೋಡಲ್ಲಿ ಓಡೋದ.
1 hour later.
Literally ಹೇಳತ್ತೀವಿ, ಸ್ವಲ್ಪ 200 ಮೀಟರ್ ನಡೆದ ದಮ್ಮತ್ತಾಯ್ತು. ಇಲ್ಲಿ ನೋಡ್ರಿ, ಸ್ನೋ ಲಿಟ್ರಲಿ ಆಗತ್ತಿಲ್ಲ. ಭಾಳ ಟೆಂಪ್ರೇಚರ್ ಹೋಯ್ತು. ಉಸಿರಾಡಕಂತೂ ಅದ್ರಾಡಕಂತೂ ದಮ್ ಹತ್ತತೈತಿ ಪೂರಾ ಲಿಟ್ರಲಿ.
ಫುಲ್ ಹೆಂಗ ಆಗತೈತೆ ಅಂತಂದ್ರ, ಎರಡು ಹೆಜ್ಜೆ ಬಂದಿಲ್ಲ, ಫುಲ್ ಉಸಿರುಗಟ್ಟಂಗ ಆಗತೈತಿ.
ಬಾ ಹುಲಿ, ಇದನ್ನ ಟೋಕನೋದೇನಿಲ್ಲ ಅಂತ.
ಎಷ್ಟಕ್ಕೊಂಡೆ ಟೋಕನ್ ಏನಿಲ್ಲ ದರ್ಶನ.
ದರ್ಶನ ಶೂಸ್ ಅಲ್ಲಿ ಬಿಡ್ಬೇಕಂತೆ ಬಾ, ಶೂಸ್ ಅಲ್ಲಿ ಬಿಡ್ಬೇಕಂತೆ ಬಾ, ಲೇಟ್ ಆಗುತ್ತೆ ಬಾ. ಸೊ ಹೊಂಟೇವಿ ನೋಡ್ರಿ ಸ್ನೋ ಇಲ್ಲಿ ನೋಡ್ರಿ. ಸೊ ಲಿಸ್ಟ್ನಲ್ಲಿ ಹರ ಹರ mahadev. ಬೆಳಗ್ಗೆ ನಾನು ಅನ್ಕೊಂಡ್ ಬಂದಿದ್ದೆ ಸ್ನೋ ಬಿದ್ದೆ ಸ್ವಲ್ಪ ಚಲೋ ಇರ್ತದೆ ಅಂತ, ಬಟ್ ಈ ಪರಿ ಬರಬಾರ್ದು ಅಂತ ಅನ್ಕೊಂಡಿದ್ದಿದ್ದಿಲ್ಲ. ಭಾಳ ಖರಾಬ್ ಬಂದೈತಿ. ದೇವ್ರ ದರ್ಶನ ಮಾಡೋಣ ಅಂತ ಒಳಗಡೆ ನಾವು ಮೊಬೈಲ್ ಅಲೋ ಇರಂಗಿಲ್ಲ, ಯಾಕಂದ್ರೆ ಶ್ರೇಷ್ಠವಾದ ಜಾಗ ಅಲ್ಲಿ ನಾನು ತೋರ್ಸಕ್ ಆಗಂಗಿಲ್ಲ. ಬಟ್ ಹೊರಗಿಂತ ನಿಮ್ಗೆ ವ್ಯೂ ಎಲ್ಲ ತೋರಿಸ್ತೀನಿ. ನೀವು ಮನ್ಯಾಗ ಕುಂತ ಬೇಡ್ಕೋರಿ, ನಿಮ್ ಸಂಬಂಧ ನಾ ಇಲ್ಲಿ ಪ್ರಾರ್ಥನೆ ಮಾಡಿ ಹಾಕ್ತೇನಂತ, ಪ್ರಾರ್ಥನೆ ಮಾಡ್ತೇನಂತ. ಹರ ಹರ mahadev. ಟೆಂಪಲ್ ಇಲ್ಲೇ ಐತಿ, ದರ್ಶನಕ್ಕೆ ಹೊಂಟೇವಿ. ಅಲ್ಲಿ ಮುಂದ್ಗಡೆ ನೋಡ್ರಿ, ಇಲ್ಲಿ ಫುಲ್ಲು ಸ್ನೋ ಗುರು. ಅಪ್ಪ, ನನಗ್ ಕಾಲ್ ಇಡಾಕ ಆಗತ್ತಿಲ್ಲ, ಫುಲ್ಲು ಫ್ರೀಸ್. ಅವನು ಏನ್ kedarnath ದರ್ಶನ ಒಮ್ಮೆ ಹೋಗಿ ಮಾಡ್ಕೊಂಡ್ ಬಂದೀವಿ, ಇನ್ನೊಮ್ಮೆ ಹೊಂಟೇವಿ. ಬಟ್ ನಂಗೆ ಏನ್ ತ್ರಾಸ ಆಗತೈತಿ ಹೇಳ, ಕಾಲ. ಯಾಕಂದ್ರ ಸ್ನೋ ಬಿದ್ದೈತಿ ಲಿಟ್ರಲಿ. ನನಗೆ ಹೇಳಕ್ ಆಗಂಗಿಲ್ಲ ನಮಗ. ನೀವೇನ್ರ ಇದ್ರ ಮ್ಯಾಗ ಕಾಲ್ ಇಟ್ರಂದ್ರ ಪಕ್ಕ ಹೇಳ್ತಾರೆ, ಒಂದ್ 10 ಸೆಕೆಂಡ್ ಸತಿಗೆ ನೀವು ನಿಂದ್ರಂಗಿಲ್ಲ. 10 ಸೆಕೆಂಡ್ ಜಾಸ್ತಿನೂ ನಿಂದ್ರಂಗಿಲ್ಲ, ಕಮ್ಮಿನೂ ನಿಂದ್ರಂಗಿಲ್ಲ. ಭಾಳ ಅಂದ್ರೆ ಭಾಳ ತ್ರಾಸ ಆಗತೈತಿ. ಈಗ ಹೆಂಗ್ ಮಾತಾಡತ್ತ ಅನ್ನೋದು ಗೊತ್ತಿಲ್ಲ. ಓಡಾತೀವಿ ಲಿಟ್ರಲಿ. ಕಾಲ್ ಎಷ್ಟೈತಂದ್ರೆ ಫುಲ್ ಹೆಪ್ಪುಗಟ್ಟೈತಿ. ಯಪ್ಪ ಅರುಣ್, ನಿಜ ಹೇಳ, ಹೆಂಗ ಆಗತೈತಿ ನನಗೆ?
ಕಾಲ ಏನ ಮೀನ್ಸ್ ಸ್ಪರ್ಶನ ಫೀಲ್ ಆಗತ್ತಿಲ್ಲ, ಆ ಪರಿ ಇದಾಗತೈತಿ.
ಹಾ ನಿಜ, ಭಾಳ ಅಂದ್ರೆ ಭಾಳ ಖರಾಬ್ ಸ್ನೋ ಆಗೈತಿ, ನೋಡಕ್ ಆಗಂಗಿಲ್ಲ ನೀವು. ವಾ, ಎಲ್ಲ ಶಿವನಿಚ್ಚೆ. ಚಲೋ ನೋಡ್ರಿ ಇನ್ನೊಂದು.
ಈಗ ಹೋಗಿ ದರ್ಶನ ತಗೊಂಬಂದಿವಿ. ದರ್ಶನ ಮಾತ್ರ ಮಸ್ತ್ ಆತ. 2 ಸಲ ಹೋಗಿ ದರ್ಶನ ತಗೊಂಡೇವಿ. ಇನ್ನೊಮ್ಮೆ ನಾಳೆ ಬೆಳಗ್ಗೆ ಹೋಗಿ ದರ್ಶನ ತಗೋಬೇಕು ನಾವ.
ನೋಡಿಲ್ಲ, ಲಿಟ್ರಲಿ ಮಾತಾಡತ್ತೀನಿ, ಒಗಿ ಬರತೈತಿ ಬಾಯಿಗಿಂತ. ಅಂದ್ರೆ ತಿಳ್ಕೊಂಬಿಡ್ರಿ ಯಾವ ಪರಿ ಟೆಂಪ್ರೇಚರ್ ಲೋ ಐತಂತ. ಇಲ್ಲಿ ಹೆಂಗೆ ಜಾಸ್ತಿ ಮಾತಾಡ್ದಂಗೆ ಟೆಂಪ್ರೇಚರ್ ಫುಲ್ ಉಸಿರಾಡಕ್ ಇದನ್ನಕೈತಿ. ಸೊ ಈಗ ಕಾಸ್ಕಾಕತ್ತೇವಿ ಇಲ್ಲಿ ನೋಡ್ರಿ.
ಇಲ್ಲಿ ನೋಡ್ರಿ, ಏನು ಆಗೋತಿಲ್ಲ ನಮಗೆ, ಕಾಲೆಲ್ಲ ಇದನ್ನಾಗೈತಿ. ಗುರು ನಿಜ ಭಾಳ ಕಷ್ಟ ಐತಿ, ಏನ್ ಮಾಡತ್ತೆ
1 hour later.
Guys. ಕೇದಾರ್ನಾಥಿಗೆ ಬಂದೇವಿ, ದರ್ಶನ ಆಗೈತಿ. ಬಟ್ ಏನಂದ್ರೆ ಇವತ್ತು ರಾತ್ರಿ ಸರ್ವೈವ್ ಆಗೋದು ಭಾಳ ಕಷ್ಟ ಐತಿ. ಯಾಕೆ ನಾವು ತಂದಿರೋ ಡ್ರೆಸ್ ತೋದಾವ. ಈಗ ಕರೆಂಟ್ಲಿ ಇರೋದು 0 -1 ಈ ರೀತಿ. ರಾತ್ರಿ ಎಷ್ಟು ಹೋಗೈತಿ ಗೊತ್ತಿಲ್ಲ, ಎಲ್ಲಿ ನೋಡಿದ್ರು ಸ್ನೋ. ನಾನು ನಡ್ಗಾತೇನೆ ಲಿಟ್ರಲಿ, ಈಗ ಗುಳಿಗೆ ತೊಗೊಂಡು ಮಕ್ಕೋಬೇಕನ. ಇವ್ರಿಗೆ ದರ್ಶನ ಮಾಡ್ಕೊಂಡು ಬಂದ್ರೆ ಈ ಸದ್ಯ ಅರ್ಧ ತಾಸು ಹೊರಗೆ ನಿಂತಾರಂತ. ಶೇಖರಿಗೆ ಮುಕ್ಕೊಂಡು ನಂಗೆ ಅದ ಗೊತ್ತಾಗೊತ್ತ.
ಏ, ಅದ್ ನೆಂದಿಲ್ಲ, ಪ್ಯಾಂಟ್ ಹಾಕೊಂಡ್ ಮಲ್ಕೊಂಬಿಟ್ಟೆ.
ನೆನ್ದಿಲ್ಲ ಅಂದ್ರೆ ಹಾಕೋ, ನೆನೆದ್ರೆ ಪಕ್ಕ ಮತ್ತೆ ಜ್ವರ ಬರ್ತಾವ್ರಿ.
ನೆಂದಿಲ್ಲ ಅದು.
ಮತ್ತೆ
ಚಳಿ ಆಗ್ತೈತ್ ಮಚ್ಚ ನನಗೆ.
ನೋಡಿಲ್ಲ, ಅವರು ಥರ್ಮಸ್ ಇವರು ಥರ್ಮಸ್. ಇಲ್ಲಿ ಮಾತಾಡತ್ತಿದ್ದು ಎದ್ರ ಬಗ್ಗೆ ಅಲ್ಲ, ಚಳಿ ಅಂತ ಸರ್ವೈವ್ ಆಗೋದು ಹೆಂಗೆ? ಯಾಕಂದ್ರೆ 0 -1 -2. ಕೇಳಿ, ನಾಳೆ ಬೆಳಗ್ಗೆ 4 ಗಂಟೆಗೆ ರುದ್ರಾಭಿಷೇಕ ಮಾಡ್ಸಕ ನಾವು ಹೋಗ್ಬೇಕಂತ ಮಾಡೇವಿ, ಆಗುದಿಲ್ಲ.
ನುಂಗುನು ಏನು ಜಾಕೆಟ್ ಚೆನ್ನಾಗೈತೆ. ನೆಂದೈತಾ?
ಏನು ಹೊರಗೆ ಕಾಲ್ ಇಡಕ್ ಆಗೋತ್ತಲ್ಲಿ, ಎಲ್ಲಿ ಅಭಿಷೇಕ ಮಾಡಿಸ್ತೀರಿ? ಆಲ್ರೆಡಿ ಇವತ್ತು ದರ್ಶನ 2 ಸಲ ತೊಗೊಂಬಂದೆ ನಾವು ಕೇದಾರ್ನಾಥದ.
ಅಪ್ಪ ದೇವ್ರೆ, ನನ್ಗೆ ಇದೇ ಸಾಕು, ಯಾವ ರುದ್ರಾಭಿಷೇಕನೂ ಬೇಡ.
ತಿಳ್ಕೊಂಡು ಬಿಡ್ರಿ ಇದ್ರ ಮ್ಯಾಗ ನೀವು. ನಾವು ಏನಂದ್ರ ಶೂಸ್ ಬಿಟ್ಟೆ ಅಲ್ಲಿಂದ್ರ ಬರೇ ಟೆಂಪಲ್ ಮಠ ಅಂದ್ ಭಾಳ ಅಂದ್ರೆ 150 ಮೀಟರ್ಸ್.
50 ಮೀಟರ್ ಇಲ್ಲ ತಡಿಯೋದು.
ಹ್ಞೂ 50 ಮೀಟ್ರ್ ಇಲ್ಲದ ಅದಕ್ಕೆ ಕಡಿಮೆ ಐತಿ.
ಹತ್ತಡಿ ಅಲ್ಲ ಗುರು, ಹಿಂಗ್ ಹೋಗಿ ಮತ್ತೆ ವಾಪಸ್ ಬರ್ಬೇಕು. ನಾವು ರೌಂಡ್ ಹಾಕಿದ್ದು.
ಅದ ಈಗ ಹೊಂಟೇವಿ ಆಗಿಲ್ಲ ನಮ್ಮ ಕಡೆ. ಕೆಳಗೆ ಕಾಲಿಟ್ಟಂದ್ರೆ ಐಸ್ ಬರಫ್ ಮ್ಯಾಗ ಕಾಲಿಟ್ಟಂಗೆ ಪೂರ.
ಅಮ್ಮ,
ನನಗಂತೂ
ಐಸೆ ಅದು.
ಲೇ, ಫುಲ್ ನಂಬಾಗೋಯ್ತು ನಂದು ಕಾಲು.
ಪೂರಾ ನಂಗಾಗ್ಬಿಟ್ಟೆ.
ನಾವು ಅರ್ಧ ತಾಸು ನಿಂತೀವಿ.
ನಾವು ಇಲ್ಲಿ ಕಥ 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 ಅಂತ ಕೂಡ್ತೀನಿ, ನನಗೆ ಆಗ್ತಾ ಇಲ್ಲ.
ನನಗೂ ಆಗತ್ತಿಲ್ಲ ಯಪ್ಪ, ಎಷ್ಟು ಇರಿಟೇಟ್ ಆಗಿತ್ತು ಮಾರೆ.
ಅರ್ಧ ಗಂಟೆ ನಿಂತಿದೀವಿ, ಆರತಿ ಮಾಡ್ತಾ ಹೋದೆ ಮಾಡ್ತಾ ಹೋದೆ.
ಸಾಕ್ಸ್ ಹಾಕಿನಿ, ಅದೆಲ್ಲ ಹಿಂಕೊಂಡು ನೀರ್ ಮೇಲೂ ಇದಾಗ್ಬಿಟ್ಟಿದೆ.
ಮುಟ್ಟ ಮುಟ್ ನೋಡಿ ಅದನ್ನ, ಮುಟ್ ನೋಡೋದನ್ನ ಅದನ್ನ ಹಾಕೋಕ್ ಬರ್ತೈತಿ ಹಂಗಾರ.
ನಿಂಗೆ ನಮ್ಮ ಐತಿ ನಮ್ಮ ಐತಿ ಇದು ನಡೀತಿ.
ಅಲ್ಲ, ಒಂದು ಕೆಲಸ ಮಾಡ್ತೇನೋ, ಥರ್ಮಲ್ ಹಾಕೊಂಡು ಅದನ್ನ ಹಾಕೊಂಡ್ಬಿಟ್ರೆ ಬೇಷಕೈತಿ ನೋಡು. ಅದ ಅವ್ನು ಕೊಡ, ಹಂಗ ದಚ್ಚು ಕೊಡ. ಚಳಿ ನೋಡ್ರಿ ಮಗದ ವಾಪಸ್ ತಿಳ್ಕೊರ್ ನೀವು ಯಾವ ಪರಿ ಐತಂತೇಳಿ. ಲಿಟ್ರಲಿ ಮುಟ್ಟಾಗತ್ತಿಲ್ಲ.
ಹ್ಯಾಂಡರು ಕೈ ಅದ್ರೊಳಗೆ ಗ್ಲೌಸ್ ಇದ್ ಮಾಡೋಣ ಅಂದ್ರೆ ಕೈ ಗ್ಲೌಸ್ ನೆಂದೋಯ್ತು ಗುರು.
ಕೈ ಗ್ಲೌಸ್ ನೆನ್ದೋಗೈತಿ. ನಾವು ಏನೇನು ನೆನ್ಸ್ಕೊಂಡೆ ಗೊತ್ತೈತಿ, ಸ್ನೋಫಾಲ್ ಬಂದಿದ್ರಿಂದ ನಮ್ದು ಟ್ರೆಕ್ಕಿಂಗ್ ಪ್ಯಾಂಟ್ ಹೋತ, ನಮ್ದು ಗ್ಲೌಸ್ ಹೋಯ್ತ, ಕ್ಯಾಪ್ ಹೋತ, ಮತ್ತಲ್ಲಿ ಏನದು ಮಫ್ಲರ್ ಹೋತ, ಸಾಕ್ಸ್ ಹೋತ, ಶೂಸ್ ನೆಂದು ಎಲ್ಲ ಗೋನ್.
ಸಾಕು ಆಯ್ತು.
ಟ್ರೆಕ್ಕಿಂಗ್ದಾಗ ನಡಿಬೇಕಂತ ಸ್ವಲ್ಪ ತೊಗೊಂಬಂದೇವಿ, ಬಟ್ ಇಲ್ಲಿ ನೋಡಿದ್ರೆ ಭಾಳ ಕಠಿಣ ಆಗ್ಬಿಟ್ಟೈತಿ.
ಮಚ್ಚ, ನೀನ್ ಹಂಗಂತೀಯಲ್ಲ ಮಚ್ಚ.
ಗೂಸ್ ಬಂಪ್ಸ್ ಬರತೈತಿ.
ಇಲ್ಲಿ ನೋಡಿ ಇಲ್ಲಿ ಕಾಲು.
ಇವ್ ನೋಡಿ ಕಾಲಿಲ್ಲಿ ಪೂರಾ ಸಳ್ತೈತಿ. ತಿಳ್ಕೊಂಬಿಡ್ರಿ ನೀವು. ನಿಮಗೆ ಇನ್ನೊಂದು ಮಜಾ ಗೊತ್ತೈತಿ, ತಿಂಡಿ ಗೆದ್ದು ನಾವು ಏನು ಮಾಡೇವಿ ಹೇಳ, ಊರಿಂತ್ರ ಪಂಚೆ ಮತ್ತು
ನೀರು
ಕೊಡ್ಲಿ
ಶರ್ಟ್ ತಗೊಂಬಂದೇವಿ.
ಆಗಿರ್ತ ಮುಟ್ಟು ಒಂದ್ಸಲ ಫಸ್ಟ್ ಬಿಡು.
ನಮಗೇನು ಗೊತ್ತ ಈ ವೆದರ್ ಇರ್ತೈತೆ ಅಂತಂದೆ ಪಂಚೆ ನೀ ಹಾಕೋತಿ ನಾಳೆ.
ಟ್ಯಾಬ್ಲೆಟ್ ತೊಗೊಂತಿಲ್ಲ ಫಸ್ಟ್.
ಪಂಚೆ ಪಂಚೆ ಹಾಕದ.
ಹಾಕಿ ಹಾಕಿ.
ಅರುಣ್ ಪಂಚಾಗೋತಿ. ನಾವು ಏನು ಜುಗಾಡ್ ಮಾಡಿ ಗೊತ್ತೈತಿ, ಇಲ್ಲಿ ನೀರು ಹೆಂಗೆ ಹೇಳ, ಎಲ್ಲ ಹಿಮಾಲಯದಿಂದ ಬರೋ ನೀರ.
ಕುಡಿಯೋ ಹಂಗೈತಿ.
ಓಕೆ, ಸೊ ಆ ನೀರು ತಗೊಂಡ ಫುಲ್ ಕೋಲ್ಡ್ ಅದಾವ ಹಿಮಾಲಯದಿಂದ ಬರೋ ವಾಲ್ ಒಳಗೆ.
ಬಿಸಿಲಾಗ ಕುಡಿಯಂಗೈತಿ, ವಾಮ್
ಅದನ್ನ ತಗೊಂಡು ಗೀಸರ್ ಆನ್ ಮಾಡಿ ಬಕೆಟ್ ಒಳಗೆ ಬಿಸಿನೀರು ಮಾಡಿ ಅದ್ರ ಒಳಗೆ ಬಾಟಲ್ ಹೋಗ್ತೀವಿ.
ಮಚ್ಚ ನನ್ ಬಾಟ್ಲ್ ಕೊಡ್ ಬಟ್ ನಾನು ಅದೊಂದು ತುಂಬಿಸ್ ಇಟ್ಟಕಲ್ಲ ಕೊಡು ಕೊಡು ಅದೋ ಮಕ್ಕಳು.
ನಾರ್ಮಲ್ ಟೆಂಪ್ರೇಚರ್ ಬಂದೈತಿ. ಈ ರೀತಿ ಪ್ಲಾನ್ ಮಾಡ್ಯಾವ ನಾವು ಗುರು ನಂಗಟ. ಆ್ಯಕ್ಚುಲಿ ಟ್ರಿಪ್ ಪ್ರಿಪ್ರೇಷನ್ ಎಲ್ಲ ನಮ್ದು ಅಲ್ಟಿಮೇಟ್ ಆಗೈತಿ. ಬಟ್ ಏನಂದ್ರೆ out of this syllabus wild card entry snowfall ಬಂದ್ಬಿಡುತ್ತೆ. ಸ್ನೋಫಾಲಿಗೆ ನಾವು ಪ್ರಿಪೇರ್ ಆಗಿಲ್ಲೋ, ಬರಂಗಿಲ್ಲ ಬಿಡ ಅಂತಂದ್ರೆ ನಾರ್ಮಲ್ ಇದನ್ನ ಹಾಕೊಂಡ್ ಬಂದೆ ನಾವು. 5°C ಮಟ್ಟ ಇರೋ ಜಾಕೆಟ್ ನಾ ಹಾಕೊಂಬಂದೇನಿ. ಇವರೆಲ್ಲ ಇವ್ ರೆಡ್ ಟೇಪ್, ಇವಂದು ಡೇರಿಂಗ್ ಮೆಚ್ಚಬೇಕು, ರೆಡ್ ಟೇಪ್ ಹಾಕೊಂಬಂದಾನ ಹುಲಿ.
ಇಲ್ಲ ತಿಂತೇನೆ. ಇಲ್ಲ, ನಾವು ರೇನ್ ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಸ್ನೋ ವೈಲ್ಡ್ ಕಾರ್ಡ್ ಕರೇನು.
ಕರೋನಾ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ನೋ ಬಂದಿದ್ದ ಏನೇನು ಆಗ್ಬೇಕು ನೋಡ, ಅದೇನು ಆಗತ್ತೆ ಆಗ್ಲಿಲ್ಲ. ಮೂರ್ ಮೂರು ಗುಳಿಗೆ ತಗೋಬೇಕು ಈಗ ನಾವು. ಈಗ ಡೋಲೋ 650 ಮೈಕೇನು
ಚಾವ್ ನಿಜ ಹೇಳ್ತೀನಿ, ಒಂದ್ ಕೊಡು ಆಯ್ತಾನೆ ಇಲ್ಲ.
ಒಂದಲ್ಲಪ್ಪ.
ಇದನ್ನದು ಎಲ್ಲ ತೋರ್ಸ್ಕೊಂಡ್ಬಿಟ್ಟೆ ಫಸ್ಟ್ ಸ್ನೋಫಾಲ್ ಬಂದಿದ್ದಕ್ಕೆ. ಈಗ ರಾತ್ರಿ ಕಿವಿ ಮುಚ್ಕೊಳಗೆ ಹತ್ತಿ ಹಿಡ್ಕೊಂಡು ಖರ್ಚು ಪಡ್ಕೊಂಡೇನಿ. ಲೈನರ್ ಒಳಗೆ ಬಂದೇನಿ, ಅದ್ರ ಮ್ಯಾಗ RCB Jersey ಇದ್ರ ಮ್ಯಾಗ ಹಾಕೋಬೇಕಂದ್ರೆ ಯಾವುದೂ ಇಲ್ಲ. ಕೆಳಗಡೆ ಥರ್ಮಲ ಸಾಕ್ಸ್. ಇಲ್ಲಿ ನೋಡಿಲ್ಲ, ನಾ ಇಲ್ಲಿ ಮೊಕ್ಕೋಕತ್ತೇನೆ ಲಿಟ್ರಲಿ. ಇದೊಂದು ರಗ್ಗ, ಇದೊಂದು ರಗ್ಗ, ಇದ್ರೊಳಗೆ ನಾವು ಇವು ಪೇಷಂಟ್ ಎಲ್ಲರೂ ನೋಡಿ ಪ್ಯಾಕ್ ಆಗ್ಯಾರ. ಸರ್ವೈವ್ ಅಕ್ಕವ ಇಲ್ಲೋ ನೋಡ್ರಿ, ನೆಕ್ಸ್ಟ್ ವ್ಲಾಗ್ದಾಗ ಹಾಕ್ತೀನಿ ಇದ್ದೆ ಅಂದ್ರೆ. ಬಾಯ್ ಬಾಯ್.
ಈ ಮಾಯ್ ತಗಡ್ ತಂಬಾಕ್ ಚೀಟ್ ಎಟ್ರ ಲಪಡ ಮಾಡ್ತಲೆ ಅವನ್ ಫುಲ್ ಸೈಕ್.